ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಬಟನ್ ಒತ್ತೋದನ್ನ ಮರಿಬೇಡಿ, ಲೈಕ್ ಕೊಡಿ. ಈ ಕಡೆ ಶ್ರವಣ್ಣು ಅಂಜುನ ಹೇಳ್ಕೊಂಡ್ ಬಂದು, ನೋಡು ಚಿರತೆನ ಮನೆಗೆ ಸೇರ್ಸ್ಕೊಂಡಂಗಾಗಿದೆ, ಕಣ್ಣಾರೆ ಸಾಕ್ಷಿ ಇಲ್ಲೇ ಇದೆ, ಹೇಗ್ ದಾಳಿ ಮಾಡಿದೆ ನೋಡು ಚಿರತೆ ಚಿಟ್ಟೆ ಮೇಲೆ. ಮಾವ, ಪ್ರತ್ಯಕ್ಷ ಕಂಡಿದ್ದೆಲ್ಲ ನಿಜ ಅಂತ ಭಾವಿಸ್ಬೇಡಿ. ಇಲ್ಲಿ ಚಿರತೆನ ಚಿಟ್ಟೆ ಅಂತ ಭಾವಿಸ್ತಾ ಇದ್ದೀರಾ, ಇದು ಚಿರತೆ ಇದ್ದಾಗೆ. ನಾನು ಕಂಪ್ಲೇಂಟ್ ಕೊಡೋಕ್ ಬಂದವ್ರನ್ನೇ ನನ್ ಮೊದಲು ವಿಚಾರಣೆ ಮಾಡದೆ ಬಿಡೋದಿಲ್ಲ. ಹಾಗಿದ್ದಾಗ ಇದನ್ನ ಯಾವ ತಪ್ಪು ಯಾವ ಸುಳ್ಳು ಅನ್ನೋದನ್ನ ನಾನು ಕಂಡಿಡದೆ ಬಿಡೋನಲ್ಲ. ಅದಕ್ಕೆ ರಮಣ್ಣ ಹೇಳ್ತಾನೆ, ಅಲ್ಲ ಈಗ ಅಂಜನನ್ನ ಪ್ರತ್ಯಕ್ಷವಾಗಿ ನೋಡ್ತಾ ಇದೀಯ, ಅವಳ ಮೈ ಮೇಲೆ ಗಾಯ ಆಗಿರೋದನ್ನ, ಈಗಿದ್ರೂ ಕೂಡ ನೀನು ನಂಬ್ತಾ ಇಲ್ಲ. ಹಾಗಿದ್ರೆ ನಿನ್ನ ಹೆಂಡತಿ ಏನಾದ್ರು ತಪ್ಪು ಮಾಡಿದಾಳೆ ಅನ್ನೋದು ಸಾಬೀತಾದ್ರೆ ನೀನು ಈ ಮನೆಯಿಂದ ಹೊರ ಹಾಕ್ತೀಯಾ? ಅದಕ್ಕೆ ಅಜಿತ್ ಅಂತಾನೆ ಶ್ರವಣ್ ಜೊತೆ, ಮಾವ ನೀವು ಏನಾದ್ರೂ ನನ್ನ ಹೆಂಡತಿ ಭೂಮಿ ತಪ್ಪು ಮಾಡಿದಾಳೆ ಅನ್ನೋದೇನಾದ್ರೂ ಸಾಬೀತಾದ್ರೆ ನಾನು ಒಪ್ಕೊಳ್ತೀನಿ ಈ ಮಾತನ್ನ. ನೀವು ಅಂಜನಾನೇ ಈ ಕೆಲಸನ ಮಾಡಿದಾಳೆ ಅನ್ನೋದೇನಾದ್ರೂ ಸಾಬೀತಾದ್ರೆ ಅಂಜನಾನ ಮನೆಯಿಂದ ಹೊರ ಹಾಕ್ತೀರಾ? ಹಾಕ್ಬಹುದು. ಹಾಗಿದ್ರೆ ನನ್ನ ಹೆಂಡತಿ ಯಾವತ್ತೂ ಕೂಡ, ನಾನು ಭೂಮಿ ಕೆಟ್ಟವಳಲ್ಲ, ಒಳ್ಳೆಯವಳು, ಪೂರ್ತಿ ಒಳ್ಳೆಯವಳು ಅಂತಲೂ ಕೂಡ ನಾನು ಹೇಳ್ತಾ ಇಲ್ಲ. ಆದ್ರೆ ಅವಳು ಒಳ್ಳೆತನ ನೋಡಿನೇ ನಾನು ಮದ್ವೆ ಆಗಿ ಬಂದಿದ್ದು. ನಾನು ಅಷ್ಟು ಸುಲಭವಾಗಿ ಯಾವುದನ್ನು ನಂಬೋನಲ್ಲ ನಾನು. ಹೀಗಿರ್ಬೇಕಾದ್ರೆ ಈ ಪರೀಕ್ಷೆನಲ್ಲಿ ನನ್ನ ಹೆಂಡತಿ ಅಪರಾಧಿ ಆದ್ರೆ ನನ್ನ ಹೆಂಡತಿಗೆ ಶಿಕ್ಷೆ, ಅಂಜನ ತಪ್ಪು ಮಾಡಿದಳೆ ಅಂತ ಅಂದ್ರೆ ನೀವು ಹೊರ ಹಾಕಕ್ಕೆ ನೀವು ಸಿದ್ಧರಾಗಿರಿ. ನಾನು ನನ್ನ ಭೂಮಿ ಲಗೇಜ್ ನಾನು ಪ್ಯಾಕ್ ಮಾಡ್ತೀನಿ, ನೀನು ನಿನ್ ಲಗೇಜನ್ನ ಪ್ಯಾಕ್ ಮಾಡ್ಕೊ, ಟೈಮ್ ಸ್ಟಾರ್ಟ್ now ಅಂತ ಹೇಳಿ ಹೋಗ್ತಾನೆ. ಹೋದ್ಮೇಲೆ ಇಲ್ಲಿ ರೂಮ್ನಲ್ಲಿ ಪಾಪ ಮಲಗಿರ್ತಾಳೆ. ಮಲಗಿರೋದನ್ನ ನೋಡಿ ಹೇಳ್ತಾಳೆ ಸಂಗೀತ, ಅಜಿತ್ ನಾನು ಮಧ್ಯಾಹ್ನನೇ ಎಲ್ಲ ಫೋನ್ ಮಾಡಿ ಹೇಳ್ಬೇಕಿತ್ತು ಕಣೋ, ಇಷ್ಟೆಲ್ಲ ಅನಾಹುತ ಆಗಿದೆ ಅಂದ ಮೇಲೆ ತಪ್ಪು ಮಾಡ್ಬಿಟ್ಟೆ ನಾನು. ಅಮ್ಮ ನೀನು ಹೇಳಕ್ ಬಂದ್ರು ಕೂಡ ನಿನ್ನನ್ನು ಹೇಳಕ್ ಬಿಟ್ಟಿರಲ್ಲ ಅಷ್ಟೇ. ಹೌದು ಕಣೋ, ಪಾಪ ನೋಡು ಭೂಮಿ. ಅಮ್ಮ ಭೂಮಿನಾದ್ರೂ ಫೋನ್ ಮಾಡಿ ಹೇಳ್ಬೋದಿತ್ತಲ್ವೇನಮ್ಮ, ಫೋನ್ ನಾನು ಮಾತಾಡದೆ ತಾನೆ ಆಗ್ಲಾರು ಹೇಳ್ಬೋದಿತ್ತಲ್ಲ. ಅದೇ ಕಣೋ ಸಂಸ್ಕಾರ ಅನ್ನೋದು. ಹೆಣ್ಮಕ್ಳು ನೋಡು, ಹೆಣ್ಮಕ್ಳಿಗೆ ಯಾವತ್ತೂ ಕೂಡ ಕಿವಿ ಚುಚ್ಚುತ್ತಾರೆ, ಇನ್ನೊಂದ್ ಮನೆ ಕಿವಿ ಚುಚ್ಚಬೇಡ ಅಂತ ಹೇಳಿ.
ಮೂಗ್ ಚುಚ್ಚುತ್ತಾರೆ, ಇನ್ನೊಬ್ರ ವಿಷಯಕ್ಕೆ ಮೂಗ್ ತೋರಿಸ್ಬೇಡ ಅಂತ ಹೇಳಿ. ಇದೇ ಕಣೋ ಹೆಣ್ಣಿನ ಧರ್ಮ, ಅದನ್ನೇ ಭೂಮಿ ಮಾಡಿರೋದು. ಗಂಡನ್ನ ಯಾವುದೇ ಇಕ್ಕಟ್ಟಿಗೆ ಸಿಲುಕಿಸ್ದೆ, ಅತ್ತೆ ಮನೆಯವ್ರನ್ನೂ ಕೂಡ ಯಾವುದೇ ಸಂಕಷ್ಟಕ್ಕೆ ಗುರಿ ಮಾಡದೆ ಅವಳು ನಿನ್ನನ್ನ ಅಲ್ಲಿ ಕಾಪಾಡಿದಾಳೆ, ನಮ್ಮನ್ನು ಕೂಡ ಕಾಪಾಡಿದಾಳೆ. ಅಜಿತ, ನಾವೇ ನೋಡಿದ್ರು ಕೂಡ ಇಂಥ ಹುಡುಗಿ ಸಿಕ್ತಿರ್ಲಿಲ್ಲ ಕಣೋ, ಅಂತ ಹುಡುಗಿನ ನೀನ್ ಮದ್ವೆ ಆಗ್ತಂದಿದೀಯ. ನಾವೆಲ್ಲರೂ ಪುಣ್ಯ ಮಾಡಿದೀವಿ ಭೂಮಿನ ಈ ಮನೆ ಸೊಸೆ ನಿನ್ನ ಹೆಂಡತಿಯಾಗಿ ಪಡಿಲಿಕ್ಕೆ. ತಣ್ಣೀರ್ ಬಟ್ಟೆ ತಗೊಬರ್ತಾಳೆ ತಣ್ಣೀರ್ ಹಾಕೋಕೆ ಅಂತೇಳಿ. ಅಜಿತ, ಈ ತಣ್ಣೀರ್ ಬಟ್ಟೆನ ತಲೆ ಮೇಲೆ ಹಾಕಪ್ಪ, ಸ್ವಲ್ಪ ಜ್ವರ ಕಡಿಮೆ ಆಗುತ್ತೆ. ಹಾಕ್ತೀನಿಲ್ಲ ಬಿಡು ದಾರಿನ. ಬಿಡಮ್ಮ, ನೀವ್ಯಾಕೆ ಹಾಕ್ತೀರಾ, ನಾನು ಹಾಕ್ತೀನಿ ಬಿಡಮ್ಮ. ಬೇಡ ಬಾರೋ, ನಾನು ಹಾಕ್ತೀನಿ. ಇಲ್ಲಮ್ಮ, ನನ್ನ ಹೆಂಡತಿ ಸೇವೆ ನಾನೇ ಮಾಡ್ಬೇಕು, ಯಾಕೆಂದ್ರೆ ಅವಳಿಗೆ ಜ್ವರ ಕಡಿಮೆ ಆಗ್ಲಿಲ್ಲ ಅಂದ್ರೆ ನನಗೆ ಜ್ವರದ ತಾಪ ಏರ್ತಾ ಇರ್ತದೆ. ಅಮ್ಮ, ಒಂದು ಹೆಣ್ಣು ಯಾವತ್ತೂ ಕೂಡ ತನಗ್ ನೋವನ್ನ ಎಷ್ಟೇ ಆದ್ರೂ ಕೂಡ ಸಹಿಸ್ಕೊಳ್ತಾಳೆ, ಆದ್ರೆ ತನ್ನವ್ರಿಗಾಗೋ ನೋವನ್ ಕಂಡು ಸಂಕಟ ಪಡ್ತಾಳಮ್ಮ. ಹಾಗೆ ಇವತ್ತು ನನ್ನ ಭೂಮಿ ನನಗೋಸ್ಕರ ಸಂಕಟ ಪಡೋದು ಬೇಡ, ಅವಳಿಗೋಸ್ಕರ ನಾನು ನಿದ್ದೆಗೆಟ್ಟರು ಪರವಾಗಿಲ್ಲ, ಅವಳನ್ನ ಹುಷಾರ್ ಮಾಡ್ಬೇಕು ಹಾಗಂತ ಹೇಳಿ ಅವನೇ ತಣ್ಣೀರ್ ಬಟ್ಟೆ ಹಾಕೋಕ್ ಶುರು ಮಾಡ್ತಾನೆ. ಆ ಶುರು ಮಾಡಿದ್ರ ಜೊತೆಗೆ ಅವನೊಂದ್ ಮಾತು ಹೇಳ್ತಾನೆ, ಅಮ್ಮ ಇಲ್ಲಿ ಏನ್ ಗೊತ್ತಾ, ಮೂರ್ ಕೋತಿಗಳನ್ನ ಉದಾಹರಿಸಿ ಹೇಳ್ತಾರೆ ದೊಡ್ಡವರು ಮಹಾನುಭಾವರು. ಭೂಮಿ ಏನ್ ಮಾಡಿದ್ಲು ಅಂತ ಅಂದ್ರೆ, ಕೆಟ್ಟದ್ದನ್ನ ನೋಡ್ಬೇಡ, ಕೆಟ್ಟದ್ದನ್ನ ಮಾತಾಡ್ಬೇಡ, ಕೆಟ್ಟದ್ದನ್ನ ಕಲಿಬೇಡ. ಈ ಕೆಟ್ಟದ್ದನ್ನ ಹೇಳ್ಬೇಡ ಅನ್ನೋದನ್ನ ಭೂಮಿ ಮಾಡಿದಾಳಮ್ಮ. ಹಾಗಾಗಿ ಇದಕ್ ಪ್ರತಿಯುತ್ತರನ ಅವಳ ತಾಳ್ಮೆ ಅನ್ನೋದು ಬಹಳಷ್ಟು ದೊಡ್ಡ ಗುಣ. ನಾನು ಖಂಡಿತ ಈ ತಾಳ್ಮೆ ವಹಿಸಿರ್ತಕ್ಕಂಥ ಭೂಮಿಗೆ ನ್ಯಾಯ ಒದಗಿಸ್ಕೊಟ್ಟೆ ಒದಗಿಸ್ಕೊಡ್ತೀನಿ. ಅದಕ್ಕೆ ಅಲ್ಲೂ ಕೂಡ ಹೇಳಿರ್ತಾನೆ ಶ್ರವಣ್ ಹತ್ರ, ನನ್ನ ಭೂಮಿ ಇಷ್ಟೆಲ್ಲ ಸಂಕಟಪಟ್ಟು ವಿಲಿ ವಿಲಿನ ಒದ್ದಾಡ್ತಾ ಇರೋದಕ್ಕೆ ಒಬ್ಬ ಪೊಲೀಸ್ ಆಫೀಸರ್ ಆಗಿ ನಾನ್ ನ್ಯಾಯ ಒದಗಿಸ್ಕೊಡ್ದೆ ಸುಮ್ಮನೆ ಇರೋನಲ್ಲ, ಸುಮ್ಮನೆ ಬಿಡೋದು ಇಲ್ಲ, ನಾನು ಖಂಡಿತ ಪತ್ತೆ ಹಾಕ್ತಿರ್ತೀನಿ ಇದನ್ನ ಅಂತೇಳಿ ಚಾಲೆಂಜ್ ಮಾಡೋಗಿರ್ತಾನೆ. ಭದ್ರಗುಟ್ಟು ಹೋಯ್ತಾರೆ ದೇವಯಾನಿ ಅಂಜನಾ ಎಲ್ಲ, ಇನ್ನೇನ್ ನಮ್ಮನ್ ಮನೆಯಿಂದ ಹಾಕ್ಬಿಡ್ತಾರೆ ಅಂತ ಹೇಳಿ. ಅಂತ ಒದ್ದೆ ಬಟ್ಟೆ ಹಾಕ್ತಾ ಇರ್ತಾನೆ. ಒದ್ದೆ ಬಟ್ಟೆ ಹಾಕ್ಬೇಕಾದ್ರೆ ಸಂಗೀತ ಹೇಳ್ತಾರೆ, ಅಜಿತ್ತು ಎಚ್ಚರ ಆದ್ಮೇಲೆ ಭೂಮಿಗೆ ಹೇಳಪ್ಪ ನಾನು ಸೂಪ್ ಮಾಡ್ಕೊಂಡು ತಗೊಬರ್ತೀನಿ, ಬಾ ಊಟ ಮಾಡುವಂತೀನಿ. ಇಲ್ಲಮ್ಮ, ಅವಳು ಹಸ್ಕೊಂಡಿದ್ದಾಳೆ, ಅವಳು ಹಸ್ಕೊಂಡಿರ್ಬೇಕಾದ್ರೆ ನನ್ಗೆ ಹೆಂಗಮ್ಮ ಹೊಟ್ಟೆಗೆ ಅನ್ನ ಸೇರುತ್ತೆ, ಇಲ್ಲ ಹೋಗಮ್ಮ, ಆಯ್ತಪ್ಪ ನಾನು ಸೂಪ್ ಮಾಡ್ತಾ ಇರ್ತೀನಿ, ನೀನ್ ಒಂದು ಮಾತು ಕೂಗು ಅಮ್ಮ ಅಂತ ಓಡ್ ಬಂದ್ಬಿಡ್ತೀನಿ ನಾನು.
ಸರಿ ಎದ್ದೇಳ್ತಾಳೆ. Are you all right, are you comfortable ಅಂತಾನೆ. ಹ್ಞೂ ಸಾಹೇಬ್ರೆ, ಆರಾಮಾಗಿದ್ದೀನಿ. ಸೂಪ್ ಕುಡಿಸ್ತಾನೆ. ಸೂಪ್ ಕುಡಿಸ್ತಾ ಕುಡಿಸ್ತಾ ಮಧ್ಯದಲ್ಲಿ ಇಲ್ಲಿ ದೇವ್ಯಾನಿ, ಅಪೇಕ್ಷಾ, ಅಂಜು ಎಲ್ಲ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಯಾವಾಗ ದೇವ್ಯಾನಿ ಬರ್ತೀನಿ ತಾಳಪ್ಪ ಒಂದು ಕ್ಷಣ ಅಂತಿದ್ದಂಗೆ ಎಲ್ಲ ಮರೆ ಆಗ್ಬಿಡ್ತಾರೆ. ಕುಡಿಸ್ತಾ ಕುಡಿಸ್ತಾ ಮಧ್ಯದಲ್ಲಿ, ಅಲ್ಲ ನೀನ್ ಮಧ್ಯಾಹ್ನ ಈ ನಡೆದಿರೋ ವಿಚಾರನ ಯಾಕೆ ನನ್ ಜೊತೆ ಹೇಳಲಿಲ್ಲ? ಹಾಗಂತಿದ್ದಾಗೇನೆ ಭೂಮಿ, ಸಾಹೇಬ್ರೆ ನನಗೆ ಸುಸ್ತಾಗ್ತಾ ಇದೆ, ನಾನು ಮಲ್ಕೋತೀನಿ. ಆಯ್ತು, ನೀನ್ ಹೇಳಲಿಲ್ಲ ಅಂದ್ರೂ ನಾನು ಹೇಗೆ ಬಾಯಿ ಬಿಡಿಸ್ಬೇಕು, ಯಾರನ್ನು ಹೇಗ್ ಬಾಯಿ ಬಿಡಿಸ್ಬೇಕು ಅನ್ನೋ ಸತ್ಯನ ಹೇಗ್ ಹೊರ್ತರ್ಬೇಕು ಅನ್ನುವಂಥದ್ದು ಬುದ್ಧಿವಂತಿಕೆ ನನಗಿದೆ. ನಾನು ಪೊಲೀಸ್ ಆಫೀಸರ್ ಆಗಿ ಅದನ್ನ ಮಾಡ್ತೀರ್ತೀನಿ. ನೀನ್ ಬಾಯಿ ಬಿಡ್ದಿದ್ರು ಅಡ್ಡಿ ಇಲ್ಲ, ಆದ್ರೆ ನಾನು ಎಲ್ಲಿ ಬಾಯಿ ಬಿಡಿಸ್ಬೇಕು ಅದನ್ನ ಬಿಡಿಸುತ್ತೀರ್ತೀನಿ, ಈ ಸತ್ಯಾಂಶನ ಹೊರ್ತರ್ತೀನಿ, ನೋಡ್ತಾ ಇರು ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ಈ ಕಡೆ ಅವಳು ಗುಡುಗು ಸಿಡ್ಲು ಬರ್ತಿದ್ದಂಗೆನೆ ಬಂದಿದ್ದು ಹಪ್ಕೊಳ್ತಾಳೆ ಅಮ್ಮ ಅಂತ ಹೇಳಿ. ಆ ಒಂದು ಕ್ಷಣನ ಮರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇಬ್ರಲ್ಲೂ ಕೂಡ ಬಹಳಷ್ಟು ಅನ್ಯೋನ್ಯತೆ ಮತ್ತೆ ಪ್ರೀತಿಯ ಆ ಒಂದು ಅನುರಾಗದ ಅಲೆ ಹೇಳಲಿಕ್ಕೆ ಪ್ರಾರಂಭಿಸ್ತದೆ. ಈ ಕಡೆ ದೇವ್ಯಾನಿ ಹೇಳ್ತಾಳೆ ಅಂಜುಗೆ, ಅಲ್ವೇ ಕೇವಲ ಕುಡ್ಲಲ್ಲಿ ಹೋಗೋದನ್ನ ಕೊಡ್ಲಿ ತಗೊಂಡ್ರು ಅನ್ನೋ ಹಾಗೆ ಎಂತ ರಂಪಾಟ ಮಾಡಿದ್ಯಾ ನೋಡು. ಈಗೇನಾದ್ರೂ ಅಕಸ್ಮಾತ್ ನೋಡು, ನಾವು ಸ್ಟವ್ನ ಮೇಲೆ ಅಡ್ಗೆ ಮಾಡ್ಬೇಕಾದ್ರೆ ನಾವು ಎಲ್ಲಾ ರೀತಿನಲ್ಲೂ ಕೂಡ ಅದನ್ನ ಯಾವ್ಯಾವ ರೀತಿ ಯಾವ್ಯಾವ ಅಡ್ಗೆಗ್ ಬೇಕೋ ಆ ರೀತಿಯಲ್ಲಿ ನಾವು ಆ ಫ್ಲೇಮನ್ನ ಉರಿಯನ್ನ ಹೆಚ್ಚು ಮಾಡ್ಕೊಳ್ಳೋದು ಕಡಿಮೆ ಮಾಡ್ಕೊಳ್ಳೋದು ಮಾಡ್ಕೊಳ್ತೀವಿ. ಯಾಕೆ ಹೇಳು? ಅಡ್ಗೆ ಸೀಬಾರ್ದು ಕೆಡಬಾರ್ದು ಅನ್ನೋ ದೃಷ್ಟಿಯಿಂದ. ಹಾಗೆ ಅಂತ ವಿವೇಕನ ವಿವೇಚನೆ ನಿನಗೆ ಇಲ್ದ ಹೋಯ್ತಲ್ಲೇ, ಎಂತ ದೊಡ್ಡ ರಂಪ ಮಾಡಿದೀಯ ನೋಡು. ಅವನು ನಮ್ಗೆ ಹಠ ಇದೆ ಆಯ್ತಾ, ಅವನಿಗೂ ಕೂಡ ಅನ್ನಷ್ಟೇ ಛಲ ಇದೆ. ನಮ್ಗೆ ರೋಷ ಇದ್ರೆ ಅವನಿಗೆ ಆವೇಶ ಇದೆ. ಅಷ್ಟು ಸುಲಭಕ್ಕೆ ಪತ್ತೆ ಹಾಕ್ದೆ ಬಿಡೋನಲ್ಲ ಅವನು. ಅವನ ವಿಚಾರ ನನಗೆ ಚೆನ್ನಾಗಿ ಗೊತ್ತು. ಏನಾದ್ರೂ ಕಂಡಿಡ್ದು ನೀನೇ ಅಪರಾಧಿ ಅನ್ನೋದೇನಾದ್ರೂ ಗೊತ್ತಾದ್ರೆ ನಾವ್ ಈ ಮನೆಯಿಂದ ಆ ಕ್ಷಣ ಹೊರ ಹೋಗ್ಬೇಕು, ಗೊತ್ತಾ ನಿನ್ಗೆ? ಅದಂತಿದ್ದಾಗೇನೆ ಏನ್ ಮಾಡೋದು ಅನ್ನೋ ಯೋಚನೆ ಅವಳಿಗೂ ಶುರುವಾಗುತ್ತೆ. ಅಪೇಕ್ಷೆ ಮಧ್ಯೆ ಹೇಳಕ್ ಬರ್ತಾಳೆ, ನಾವೆಲ್ಲ ಸೇರಿಯೂ ಕೂಡ ನಾವೇನು ಮಾಡಕ್ಕಾಗ್ಲಿಲ್ಲ, ಆದ್ರೆ ಅಜಿತ್ ಒಬ್ಬ ಹೀಗ್ ಮಾಡ್ತಾನೆ ನೋಡಿ, ನಮಗೆ ಪಾಠ ಕಲಿಸ್ತಾನೆ. ಆಗ್ಲೇ ಅರ್ವಿಗ್ ಬಂದ್ಬಿಟ್ಟಿದೆ. ಮಲಗಿರ್ತಾಳೆ. ಮಲಗಿದ್ರೆ ಗುಡುಗು ಸಿಡ್ಲು ಹೆಚ್ಚಾಗ್ತಾನೆ ಇರ್ತದೆ, ಅವಳಿಗೆ ಮಲಗಕ್ಕೆ ಆಗೋದಿಲ್ಲ. ಅದಕ್ಕೆ ಬಹಳ ಭಯ ಪಡ್ತಿರ್ತಾಳೆ ಭೂಮಿ. ಬಂದ್ಬಿಟ್ಟು ಅಜಿತ್ ಹಂಗೂ ಅವನ ಕೈನ ಬೆಡ್ ಮೇಲೆ ಇಟ್ಕೊಂಡೇ ಇರ್ತಾನೆ ಕೆಳಗ್ ಮಲಗಿದ್ರು ಕೂಡ. ಅಜಿತನ್ ಕಡೆಗ್ ಬಂದು ಅವನ ಕೈನ ಬಿಗ್ಗಿಯಾಗಿ ಹಿಡ್ಕೊಂಡು ಅಪ್ಕೊಂಡ್ ಮಲ್ಕೋತಾಳೆ. ಅಜಿತ್ ಒಂದ್ ಕ್ಷಣ ಬಿಡ್ಸ್ಕೊಳ್ಳೋಣ ಅಂತ ಹೋಗ್ತಾನೆ, ಆದ್ರೂ ಕೂಡ ಬಿಡ್ಸ್ಕೊಳಕ್ ಆಗೋದಿಲ್ಲ ಅವನಿಗೆ. ಅವನು ಹೇಳ್ತಾನೆ ಅವ್ರ ಅಮ್ಮನ್ಗೆ, ಅಮ್ಮ ನನ್ನ ಭೂಮಿ 10 ಜನ ಎದ್ರಿಗೆ ಬಂದ್ರು ಕೂಡ ನಿನ್ನನ್ನು ಕಾಪಾಡ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಅಂಥವಳು ಇವತ್ತು ಇಷ್ಟು ಸಂಕಟ ಪಡ್ದ ಮಲಗಿದಾಳೆ ಅಂತ ಅಂದ್ರೆ, ನಾನೇ ಈ ಸ್ಥಿತಿಲಿ ಇದ್ದಿದ್ರಮ್ಮ, ಅವಳು ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿರ್ತಕ್ಕಂಥ 21 ದೇವ್ರುಗಳಿಗೂ ಕೂಡ ಬೇಡ್ಕೊಳ್ತಾ ಇದ್ಲು, ನಮಸ್ಕಾರ ಆಗ್ತಾ ಇದ್ಲು. ಆಗ ನನ್ನನ್ನು ಕಾಪಾಡ್ಕೊಳ್ತಿದ್ಲು ಅಂತ ನನ್ನ ಭೂಮಿನ ಇವತ್ತು ನಾನು ಕಾಪಾಡ್ಕೊಳ್ಳೋದು ಬಿಡುವುದಿಲ್ಲ ಅಂತೇಳಿ ಹಠ ತೊಡ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಒತ್ತೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.